Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ಜನಗಳು ನಿರೀಕ್ಷೆ ಮೀರಿ ಬರ್ತಾರೆ ಅನ್ನೋದನ್ನ ಜಡ್ಜ್ ಮಾಡುವಲ್ಲಿ ಸರ್ಕಾರ ವಿಫಲ ಆಯ್ತಾ ಅನ್ನುವಂಥದ್ದು ಸರ್. ಯಾಕಂದ್ರೆ ಹದಿನೆಂಟು ವರ್ಷದ ಕಪ್ಪು ಗೆದ್ದಿರೋದು ಭಾವನಾತ್ಮಕ ಸಂದೇಶ ಇರ್ತದೆ ಸರ್.
ಯಾರು ಇಷ್ಟೇ ಜನ ಬರ್ತಾರೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಜನ ಬರ್ತಾರೆ, ಇಷ್ಟು ಜನ ಬರೋದಿಲ್ಲ ಅಂತ. ಚಿನ್ನಸ್ವಾಮಿ ಕ್ರೀಡಾಂಗಣದ ಒಂದು ಕೆಪಾಸಿಟಿನೇ ಮೂವತ್ತೈದರಿಂದ ನಲವತ್ತು ಸಾವಿರ. ಸೊ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನ ಅಲ್ಲಿ ಸೇರಿದಂಥ ಸಂದರ್ಭದಲ್ಲಿ ಆ, ತಳ್ಳಾಟದಿಂದ ಯಾರ ಕಂಟ್ರೋಲಲ್ಲೂ ಕೂಡ ಇರಲಿಲ್ಲ. ಸೊ ನೀವು ಎಷ್ಟೇ ಪೊಲೀಸರನ್ನ ನೀವು ನಿಯೋಜನೆ ಮಾಡಿದ್ರೂ ಕೂಡ ವರದಿನಲ್ಲಿ ನಿಮ್ಮ ಮಾಧ್ಯಮಗಳ ವರದಿ ಹೇಳ್ತಾ ಇತ್ತು ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಿದ್ರು ಅಂತೇಳಿ. ಸುಮಾರು ಎರಡು ಲಕ್ಷಕ್ಕೂ ಮೀರಿದ ಜನಸಂಖ್ಯೆ ಇರುವಂತ, ಅದರಲ್ಲೂ ವಿಶೇಷವಾಗಿ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾಗ ಯಾವುದೇ ಕಾರಣಕ್ಕೂ ಅದು ಕಂಟ್ರೋಲ್ ಸಿಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಆಕಸ್ಮಿಕವಾದಂಥ ಘಟನೆ. ಬಹುಶಃ ವಿರೋಧ ಪಕ್ಷಗಳು ಇವತ್ತು ಸಾಕಷ್ಟು ಟೀಕೆಗಳನ್ನು ಮಾಡ್ತಾ ಇರೋದನ್ನ ನಾನು ಗಮನಿಸಿದ್ದೇನೆ. ಇವತ್ತು ಏನು ಉತ್ತರ ಪ್ರದೇಶದಲ್ಲಿ ನಡೆದಂತ ಪ್ರಯಾಗ್ರಾಜ್ ಘಟನೆ, ಅದರಲ್ಲಿ ನಾವು ರಾಜಕೀಯ ಮಾಡ್ಲಿಕ್ಕೆ ಹೋಗಲಿಲ್ಲ. ಏನು ಕಾಲ್ತುಳಿತಕ್ಕೆ ಅಲ್ಲಿಯ ಜನ ಎಲ್ಲಾ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಂಡಿದ್ರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಆದಂತಹ ದುರ್ಘಟನೆ, ಅದಕ್ಕೆ ಕಾಂಗ್ರೆಸ್ ಪಕ್ಷ ಆಗಲಿ ಅಥವಾ ಇತರೆ ನಾಯಕರುಗಳಾಗ್ಲಿ ಅದರಲ್ಲಿ ರಾಜಕೀಯ ಬೆರೆಸುವಂತಹ ಪ್ರಯತ್ನವನ್ನ ಮಾಡಲಿಲ್ಲ. ಸೊ ಇದು ಕೂಡ ಆಕಸ್ಮಿಕವಾಗಿ ನಡೆದಿರ್ತಕ್ಕಂಥದ್ದು. ಸೊ ಅವ್ರ ಬಗ್ಗೆ ಸಾಂತ್ವನ ಇರಬೇಕೇ ಹೊರತು ಇದರಲ್ಲಿ ರಾಜಕೀಯ ಬೆರೆಸಿ ಸತ್ತವರ ಸಂತಾಪ ಸೂಚನೆ ಮಾಡೋದ್ರ ಜೊತೆನಲ್ಲಿ ಇವ್ರು ರಾಜಕೀಯ ಮಾಡೋದು, ಇವ್ರ ಬೇಳೆ ಬೇಯಿಸ್ಕೊಳ್ಳೋದು ಸರಿನಾ ಅಂತಕ್ಕಂಥದ್ದನ್ನ ರಾಜ್ಯದ ಜನ ಗಮನಿಸಬೇಕಾಗ್ತದೆ. ಎಲ್ಲಾದ್ರೂ ಸರ್ಕಾರದ ಇನ್ವಾಲ್ವ್ಮೆಂಟ್ ಇತ್ತು ಅಂತ ಅಂತ ಅಂದ್ರೆ ಇವ್ರು ಹೇಳೋದು ಸರಿ. ಸರ್ಕಾರದ ಪಾಲುದಾರಿಕೆನೇ ಇಲ್ಲದಿದ್ದಂಥ ಸಂದರ್ಭದಲ್ಲಿ ಅಭಿಮಾನಿಗಳನ್ನ ನಾವು ಬರಬೇಡಿ ಅಂತ ಹೇಳಲಿಕ್ಕಾಗ್ಲಿ ಅಥವಾ ಬೇರೆನೋ ಮಾಡ್ಲಿಕ್ಕಾಗ್ಲಿ ಯಾವುದೇ ಹಕ್ಕು ಸರ್ಕಾರಕ್ಕಿಲ್ಲ. ಸೊ ಒಟ್ಟಾರೆ ಘಟನೆ ಆಗಿದೆ. ಆ ಘಟನೆಗೆ ವಿಷಾದವನ್ನ ವ್ಯಕ್ತಪಡಿಸಿ ಎಲ್ಲರೂ ಸೇರಿ ಮುಂದಿನ ದಿನಗಳಲ್ಲಿ ಈ ರೀತಿ ಆಗದೇ ಇರೋದನ್ನ ನಾವು ಗಮನಿಸಬೇಕಾಗ್ತದೆ. ಅದು ನಮ್ಮ ಕರ್ತವ್ಯ ಆಗ್ತದೆ. ರಾಜಕೀಯನೇ ಮಾತಾಡ್ತೀನಿ ಅಂತ ಹೇಳಿದ್ರೆ ಅನೇಕ ದುರ್ಘಟನೆಗಳು ಈ ದೇಶದಲ್ಲಿ ನಡೆದಿರ್ತಕ್ಕಂಥ ಅನೇಕ ಪ್ರಕರಣಗಳಿದೆ. ಆ ಪ್ರಕರಣಗಳೆಲ್ಲವನ್ನೂ ಕೂಡ ನಾವು ಚರ್ಚೆ ಮಾಡಬೇಕಾಗ್ತದೆ. ಅದು ಸರಿಯಲ್ಲ, ವಾಸ್ತವಾಂಶವಾಗಿ ಅದು ಸರಿಯಲ್ಲ. ಸೊ ಇವತ್ತಿನ ಘಟನೆ ಬಹುಶಃ ದೇಶದ ಪ್ರಧಾನಮಂತ್ರಿಗಳು ಕೂಡ ಸಂತಾಪವನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಅವರ ಕುಟುಂಬದ ಜೊತೆ, ಅಭಿಮಾನಿಗಳ ದುಃಖದ ಜೊತೆ, ಅವರ ಸಂತೋಷ ಜೊತೆ ನಾವಿರ್ಬೇಕಾಗ್ತದೆ.